ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಈ ಕಡೆ ದೃಷ್ಟಿಗೆ ಸತ್ಯ ಗೊತ್ತಾಯಿತು, ಆದರೆ ಅಲ್ಲಿ ದತ್ತನಿಗೆ ಸತ್ಯ ಗೊತ್ತಾಗೋಕ್ಕೂ ಮುನ್ನಾನೆ ಈ ಕಡೆ ಮತ್ತೊಂದು ಮೆಗಾ ಪ್ಲ್ಯಾನನ್ನು ಮಾಡ್ತಿದ್ದಾರೆ ಈ ಕಡೆ ಅಕ್ಕ ಶರು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೇವಸ್ಥಾನಕ್ಕೆ ಬರ್ತಿದ್ದಾಗೆ ಅಲ್ಲಿ ಒಂದು ದೊಡ್ಡ ಘಟನೆನೇ ಸಂಭವಿಸ್ಬಿಡುತ್ತೆ. ಇಂಪಿನ ಮುಂದೆ ನಿಂತಹ ದೃಷ್ಟಿ ಇಂಪಿನ ಮುಖವಾಡನ ಕಳ್ಸಿಡ್ತಾಳೆ. ಇದರಿಂದ ಬೆದರದಂಥ ಇಂಪನಾಗೆ ಏನು ಮಾತಾಡಬೇಕು ಏನು ಅಂತ ಗೊತ್ತಾಗೋದಿಲ್ಲ. ಮೊದಲಲ್ಲಿ ನಾನು ತಪ್ಪೇ ಮಾಡಿಲ್ಲ ಅಂತ ಹೇಳಿ ಸಮಜಾಯಿಷಿ ಕೊಡೋಕೆ ಮುಂದಾದರು. ಇಲ್ಲಿ ದೃಷ್ಟಿ ನಾನೇ ನೇರವಾಗಿ ನೋಡಿದ್ದೇನೆ, ನಾಟಕ ಮಾಡಬೇಡಿ ತಿಲಕ್ ಮತ್ತು ನೀವು ತುಂಬ ಪ್ರೀತಿ ಮಾಡ್ತಿದ್ರ ಅಂತ ಗೊತ್ತದ, ಆದರೂ ಯಾಕೆ ದತ್ತವರ ಬದುಕಲ್ಲಿ ಆಟ ಆಡ್ತಿದ್ದೀರಾ ನೀವು ಏನು ಅನ್ನೋದನ್ನು ನಾನು ದತ್ತಾಬಾಯಿಗೆ ಹೇಳಿ ಹೇಳ್ತೀನಿ ಅಂದಾಗ ಕೈ ಮುಗ್ದು ಅಂಗಲಾಚಿ ಕೇಳ್ಕೊತಾಳೆ ಈ ಕಡೆ ಇಂಪನ, ದಯವಿಟ್ಟು ನನ್ನಪ್ಪಂಗೆ ಹುಷಾರಿಲ್ಲ, ಅದೇ ಕಾರಣಕ್ಕೆ ನಾನು ಇಷ್ಟ ಇಲ್ಲ ಅಂದರೂ ಈ ಮದುವೆಗೆ ಒಪ್ಕೊಂಡಿದ್ದು ಅಂತ ಹೇಳಿ ನೆಪ ಹೇಳ್ತಿದ್ರೆ ಸುಳ್ಳನ್ನು ಮುಚ್ಚಿಡಬೇಡಿ ಅಂದಾಗ, ಹೌದು ನಾನು ತಿಲಕ್ ಮತ್ತು ಪ್ರೀತಿ ಮಾಡ್ತಿದ್ದೀವಿ, ದಯವಿಟ್ಟು ಆದರೆ ಈ ವಿಷಯನ ಹೇಳಬೇಡ ಅಂತ ಅಂಗಲಾಚಿ ಕೇಳ್ಕೊತಾರೆ. ಬಟ್ ಇದರ ನಡುವೆ ಒಂದಷ್ಟು ಕಾನ್ವರ್ಸೇಷನ್ಸ್ ಆಗತ್ತೆ. ಇದರ ನಡುವೆ ದತ್ತ ಬರ್ತಾರೆ, ಏನು ಎಂತು ಅಂತ ಕೇಳ್ತಿದ್ದಾರೆ. ಆ ಕಡೆ ಇಂಪನ ಕೈ ಮುಗ್ದು ಬೇಡ ಅಂದಾಗ ದೃಷ್ಟಿ ಕೂಡ ಹುಂಗೊಡ್ತಾರೆ. ಸರಿ ಆಯಿತು, ನಾನು ಏನೂ ಹೇಳುವುದಿಲ್ಲ ಅಂತ. ಬಟ್ ಇದರ ನಡುವೆ ಇಂಪನಾಗೆ ಕನಕಾಂಬ್ರ ಇಷ್ಟ ಅಂತ ಗೊತ್ತಾಗಿರೋದ್ರಿಂದಾಗಿ ಅಲ್ಲಿ ದೇವಸ್ಥಾನದಲ್ಲಿ ಕನಕಾಂಬ್ರ ಇಲ್ಲದೇ ಇದ್ದಾಗ ಇಡೀ ಊರಿನಲ್ಲಿ ಬಳ್ಳಾರಿಯಲ್ಲಿ ಕನಕಾಂಬ್ರನ ತಗೊಂಡು ಬುಟ್ಟಿ ತುಂಬ ತೊಗೊಂಡು ಬಂದು ಇಂಪನ ಮುಂದೆ ಇಡ್ತಾರೆ. ಆದರೆ ಇಂಪನಾಗೆ ಯಾವುದೇ ರೀತಿಯ ಎಕ್ಸೈಟ್ಮೆಂಟ್ ಆಗೋದಿಲ್ಲ, ಖುಷಿ ಆಗೋದಿಲ್ಲ. ಏನಪ್ಪ ಇದು, ಆಕೆಗೆ ಇಚ್ಛೆಪಟ್ಟಂತಹ ಹೂವನ್ನು ಕೊಟ್ಟರು ಕೂಡ ಯಾಕೆ ಏಕೆ ಏನನ್ನು ಕೂಡ ಎಕ್ಸ್ಪ್ರೆಸ್ ಮಾಡಲಿಲ್ಲ ಅಂತ ದತ್ತಾಬಾಯಿಗೆ ಒಂದು ಕ್ಷಣ ಮನಸ್ಸಿಗೆ ಕಸಬಸಿ ಅನಿಸೋದು ನಿಜ. ಬಟ್ ಇಲ್ಲಿ ದತ್ತಾಬಾಯಿಗೆ ವಿಷಯ ಗೊತ್ತಾಗ್ಬಿಟ್ರೆ ಅನ್ನೋ ಟೆನ್ಷನ್ ಇಂಪನಾಗೆ, ಜೊತೆಗೆ ದತ್ತಾಬಾಯಿ ಮೇಲೆ ಯಾವುದೇ ರೀತಿ ಪ್ರೀತಿ ಇಲ್ಲ ಇಂಪನಾಗೆ, ಹಾಗಾಗಿ ಅವಳು ಯಾವುದೇ ರೀತಿ ರಿಯಾಕ್ಟ್ ಕೂಡ ಮಾಡೋದಿಲ್ಲ. ತದನಂತರ ಎಲ್ಲರೂ ಕೂಡ ಮನೆಗೆ ಹೊರಡಬೇಕು. ಮನೆಗೆ ಹೊರಡೋ ಸಮಯಕ್ಕೆ ಸರಿಯಾಗಿ ಪೊಲೀಸ್ ಅವರ ಎಂಟ್ರಿ ಆಗುತ್ತೆ. ಏನದು ಪೊಲೀಸ್ ಅವರ ಎಂಟ್ರಿ? ದತ್ತಾಬಾಯಿನ ಅರೆಸ್ಟ್ ಮಾಡೋದಕ್ಕೆ ಖಂಡಿತ ಇಲ್ಲ. ದತ್ತಾಬಾಯಿಗೆ ಥ್ರೆಟ್ ಇದೆ ಅನ್ನೋ ವಿಷಯನ ಹೇಳಬೇಕು ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ಪೊಲೀಸ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಇಡೀ ಅಂಡರ್ವರ್ಲ್ಡ್ ಎಲ್ರಿಗೂ ಕೂಡ ದತ್ತಾಬಾಯಿ ಮದುವೆ ಅಂತಕ್ಕಂಥದ್ದು ಗೊತ್ತಾಗಿದೆ. ಹಾಗಾಗಿ ಒಂದಷ್ಟು ಜನ ಸ್ಕೆಚ್ ಹಾಕಿದ್ದಾರೆ ಅನ್ನೋದು ನಮ್ಮ ಒಂದು ಗುಪ್ತ ಇಲಾಖೆಯಿಂದ ಬಂದಿರತಕ್ಕಂಥ ಮಾಹಿತಿ. ಅದೇ ಕಾರಣಕ್ಕೋಸ್ಕರ ಅವರಿಗೆ ಪ್ರೊಟೆಕ್ಷನ್ ಬೇಕು, ಜೊತೆಗೆ ಮದುವೆನ ಮುಂದೂಡಿದ್ರೆ ಕ್ಯಾನ್ಸಲ್ ಮಾಡಿದ್ರೆ ಒಳಿತಾಗತ್ತ ಅಂತ ಹೇಳಿ ಹೇಳೋಕೆ ಬಂದಿದ್ದೀವಿ. ಯಾಕಂದ್ರೆ ಅವರು ಇದೇ ಸಮಯನ ಸಂದರ್ಭನ ಯೂಸ್ ಮಾಡಿಕೊಂಡು ದತ್ತಾಬಾಯಿ ಮೇಲೆ ಅಟ್ಯಾಕ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಆಲ್ರೆಡಿ 2-3 ಬಾರಿ ದತ್ತಾಬಾಯಿ ಮೇಲೆ ಅಟ್ಯಾಕ್ ಆಗಿದೆ. ಅದೇ ಕಾರಣಕ್ಕೆ ಈ ವಿಶ್ವನ ನಿಮಗೆ ಮುಟ್ಟಿಸ್ಬೇಕು ಅಂತ ಬಂದೆ ಅಂತ ಅಬ್ಬಕ್ಕನ ಮುಂದೆನೇ ದತ್ತಾಬಾಯಿಗೆ ಈ ಒಂದು ವಿಶ್ವವನ್ನು ಪೊಲೀಸ್ ಅವರು ಹೇಳ್ತಾರೆ. ಈ ಒಂದು ವಿಷಯನ ಕೇಳ್ತಿದ್ದಾಗೆ ಅಬ್ಬಕ್ಕಂಗೆ ಶಾಕ್ ಆಗುತ್ತೆ. ಜೊತೆಗೆ ಇಲ್ಲಿ ಅಬ್ಬಕ್ಕಂಗೆ 3-4 ಬಾರಿ ಅಟ್ಯಾಕ್ ಆಗಿದೆ ಅನ್ನೋದು ಗೊತ್ತಿರುವುದಿಲ್ಲ. ಹಾಗಾಗಿ ಇಲ್ಲಿ ದತ್ತನ ಕೆಂಡಾಮಂಡಲಾಗಿ ನೋಡದೆ ಈ ಕಡೆ ದತ್ತಾಬಾಯಿ ಹೌದು ಅಂತ ಹೇಳಿ ತಲೆ ತಗ್ಗಿಸ್ತಾರೆ. ಹಾಗಾಗಿ ಇಲ್ಲಿ ಅಬ್ಬಕ್ಕ ಹೌದು, ಹಾಗಿದ್ರೆ ಪೊಲೀಸ್ ಅವರು ಹೇಳ್ತಿದ್ದಾರೆ ಅಂದರೆ ಬೇಡವೇ ಬೇಡ, ಈಗ ಅಂತ ಹೇಳಿ ಒಂದಷ್ಟು ಜನ ಕರೆದ್ರೆ ಸಾಕು ಅಂತ ಹೇಳಿ ಮದುವೆನ ಇದು ಕ್ಯಾನ್ಸಲ್ ಮಾಡೋಣ ಅಂತ ಹೇಳ್ತಿದ್ರೆ ಈ ಕಡೆ ದತ್ತಾಬಾಯಿ ಬೇಡ ಅಮ್ಮ, ಆ ರೀತಿ ಕ್ಯಾನ್ಸಲ್ ಮಾಡಿದ್ರೆ ಬೇಜಾರು ಆಗೋದಿಲ್ವಾ, ಒಂದಷ್ಟು ಜನ ಕರೆದ್ರೆ ಹೇಗಿರತ್ತೆ ಅದು, ಊರಿನವರೆಲ್ಲ ನನ್ನ ಮದುವೆಗೋಸ್ಕರ ಕಾಯ್ತಿದ್ದಾರೆ, ಜನಗಳನ್ನೆಲ್ಲ ಕರಿಬೇಕಲ್ವಾ ಅಂತ ಹೇಳ್ತಿದ್ರೆ, ಇಲ್ಲ ದತ್ತು ಸರಿ ಮದುವೆ ಕ್ಯಾನ್ಸಲ್ ಮಾಡೋದು ಬೇಡ, ರಾಮದುರ್ಗದಲ್ಲಿ ನಮ್ದು ಅರಮನೆಯಲ್ಲಿ ಮದುವೆನ ಇಟ್ಕೊಳ್ಳೋಣ, ನಮ್ಮ ಸಂಬಂಧಿಕರು ಒಂದಷ್ಟು ಕ್ಲೋಸ್ ಜನಗಳನ್ನ ಮಾತ್ರ ಕರೆಯೋಣ, ಕರೆದಿದ್ದೆ ತದನಂತರ ಮದುವೆ ಆದಮೇಲೆ ನಾವು ಎಲ್ರಿಗೂ ಕೂಡ ಒಂದು ಊಟ ಇಟ್ಕೊಂಡ್ರೆ ಆಯಿತು, ಜನಗಳಿಗೆ ಜೊತೆಗೆ ಒಂದು ಲೋಕಲಿ ಲೈವ್ ಟೆಲಿಕಾಸ್ಟ್ ಮಾಡಿದ್ರಾಯಿತು ನಿನ್ನ ಮದುವೆದನ್ನ ಅಂತ ಹೇಳ್ತಾರೆ. ಅಮ್ಮನ ಈ ಒಂದು ನಿರ್ಧಾರಕ್ಕೆ ದತ್ತಾಬಾಯಿ ಕೂಡ ಹೂಂಕೊಡ್ತಾರೆ. ಒಳ್ಳೇದಾಯಿತು ಅಮ್ಮವರೇ, ನೀವೇನು ಯೋಚನೆ ಮಾಡಬೇಡಿ, ಆ ಒಂದು ರಾಮದುರ್ಗದ ಅರಮನೆಗೆ ಪ್ರೊಟೆಕ್ಷನ್ ಕೊಡೋದು ನಮ್ಮ ಒಂದು ವಿಷಯ ಅಂತ ಹೇಳಿ ಪೊಲೀಸವರು ಅಬ್ಬಕ್ಕಂಗೆ ಮಾತು ಕೊಟ್ಟು ದತ್ತಾಬಾಯಿನ ಸೆಕ್ಯೂರಿಟಿಗೋಸ್ಕರ ಏನೆಲ್ಲ ಮಾಡ್ಬೋದು ಎಲ್ಲವನ್ನೂ ಕೂಡ ಮಾಡೋಕೆ ಮುಂದಾಗ್ತಾರೆ. ನಂತರ ಮನೆಗೆ ಬರ್ತದಾಗೆ ಈ ಕಡೆ ದೃಷ್ಟಿಗೆ ಜಸ್ಟ್ ಅದೇ ಯೋಚನೆ, ದತ್ತಾಬಾಯಿ ಅವ್ರಿಗೆ ವಿಷಯನ ತಿಳಿಸ್ಬೇಕು, ಬಟ್ ಹೇಗೆ ವಿಷಯ ತಿಳಿಸೋದು ಅಂತ ಗೊತ್ತಾಗ್ತಿಲ್ಲ, ಅದೇ ಯೋಚನೆಯಲ್ಲಿದ್ದಾಳೆ. ಅದರ ನಡುವೆ ದತ್ತಾಬಾಯಿ ಮೇಲೆ ಅವಳಿಗೆ ಪ್ರೀತಿ ಆಗಿತ್ತು, ಪ್ರೀತಿ ಇದೆ ಅಂತಕ್ಕಂಥ ವಿಷಯ ಹೇಮಾಗೆ ಗೊತ್ತಾಗ್ಬಿಡತ್ತೆ. ಹೇಮಾ ಕೂಡ ದೃಷ್ಟಿಯ ಒಂದು ನಿಷ್ಕಲ್ಮಶ ಪ್ರೀತಿಗೆ ಮರುಳಾಗ್ತಾರೆ, ಜೊತೆಗೆ ಸೋತು ಹೋಗ್ತಾರೆ ಅಂತ ಹೇಳ್ಬೋದು. ಪ್ರೀತಿ ಅನ್ನೋದು ಯಾರಿಗೆ ಬೇಕಿದ್ರೂ ಆಗ್ಬೋದು, ಅದರಲ್ಲಿ ಏನೂ ತಪ್ಪಿಲ್ಲ ದೃಷ್ಟಿ. ನಿನಗೆ ಆಗಿರೋದ್ರಲ್ಲೂ ಏನೂ ಕೂಡ ಆಶ್ಚರ್ಯ ಇಲ್ಲ, ನೀನು ಎಲ್ಲರ ಮನಸ್ಸನ್ನು ಎಷ್ಟು ಚಂದ ಅರ್ಥ ಮಾಡ್ಕೋತೀಯ. ನಾನಿಲ್ಲಿಗೆ ಬಂದಿದ್ದು ಅಮ್ಮ ಒಂದಷ್ಟು ಕೆಲಸಗಳನ್ನ ಹೇಳಿದರು, ಅದನ್ನು ಬೂಂದಿ ಮಾಡಿಸ್ಬೇಕು ಬರೋ ಗೆಸ್ಟ್ಗಳಿಗೆ ಅಂತ, ಅದನ್ನು ನಿಮ್ಮಮ್ಮ ಚೆನ್ನಮ್ಮವ್ರ ಕೈಲೇ ಮಾಡಿಸ್ಬೇಕು ಅಂದಿದ್ರು, ಅವ್ರಿಗೆ ಆಗತ್ತಾ ಇಲ್ವಾ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳಿದಾಗ ಅವರು ಕೂಡ ನಾನು ಅಪ್ಪವ್ರ ಸಾಹುಕಾರಿಗೆ ಒಂದಷ್ಟು ದಿನ ಕಷ್ಟ ತೊಗೊಂಡ್ರು ಪರವಾಗಿಲ್ಲ ಮಾಡೇ ಮಾಡ್ತೀನಿ ಅಂತಾರೆ. ಇದೆಲ್ಲ ಒಂದು ಕಡೆ ಆದರೆ ಈ ಕಡೆ ಹೆಂಪನ ವಿಷಯನ ಹೇಗೆ ಹೇಳೋದು ಅನ್ನೋದೇ ದೃಷ್ಟಿಗೆ ತಲೆ ಕೆಟ್ಟು ಹೋಗಿದೆ. ಅದ್ರ ನಡುವೆ ಅಮ್ಮ ಬರ್ತಾರೆ, ಅಮ್ಮಂಗೆ ಆ ವಿಷಯ ಗೊತ್ತಾಗೋದಿಲ್ಲ, ಅಮ್ಮ ಅನ್ಕೋತಾರೆ ತುಂಬ ಸ್ಟ್ರೈನ್ ಆಗಿದೆ ಮದುವೆ ವಿಷಯದಲ್ಲಿ ಓಡಾಡ್ತಿದ್ದಾಳೆ, ಅದೇ ಕಾರಣಕ್ಕೆ ಅವಳಿಗೆ ಸ್ವಲ್ಪ ಸ್ಟ್ರೈನ್ ಆಗಿರ್ಬೋದು ಅಂತ ಅಂದ್ಕೊಂಡು, ಮಕ್ಕಳೇ ಇದು ಸಹಜ, ಮದುವೆಗೆಲ್ಲ ಓಡಾಡ್ತಿದ್ಯಾ ಅಲ್ವಾ, ಅದಕ್ಕೋಸ್ಕರ ಈ ರೀತಿ ಆಗ್ತಿದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಮನೆಗೆ ದತ್ತು ಬಂದು ಇಂಪನ ಫೋಟೋನೇ ನೋಡ್ತಾ ಇಂಪನ ಒಂದು ಲೋಕದಲ್ಲಿ ಕಳೆದು ಹೋಗ್ತಿದ್ದಾರೆ. ಬಟ್ ಆ ಕಡೆ ಇಂಪನ ಮತ್ತು ತಿಲಕ್ ಇಬ್ಬರು ಕೂಡ ಶರು ಮುಂದೆ ಬಂದಿದ್ದೆ, ಇವತ್ತು ನಮ್ಮ ಜೀವ ಉಳಿದಿದ್ದೇ ಹೆಚ್ಚು, ಯಾಕಂದರೆ ದೃಷ್ಟಿಗೆ ನಮ್ಮ ವಿಷಯ ಗೊತ್ತಾಗ್ಬಿಟ್ಟಿದೆ, ದತ್ತಾಬಾಯಿ ಅವ್ರಿಗೆ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ, ದಯವಿಟ್ಟು ನಾವಿಲ್ಲಿಂದ ಹೋಗ್ಬಿಡ್ತೀವಿ, ನಮ್ಗೆ ಅವಕಾಶ ಮಾಡಿಕೊಡಿ, ಇಲ್ಲ ಅಂದ್ರೆ ಅವಳು ವಿಷಯ ಹೇಳಿದ್ರೆ ನಮ್ಮ ಕತೆ ಮುಗ್ದೋಗುತ್ತೆ ಅಂದಾಗ ಯಾಕೆ ಹೆದರ್ಕೋತಿದ್ರ, ಅದಕ್ಕೆ ಯಾಕೆ ಹೆದರ್ಕೋಬೇಕು ಅಂದಾಗ ನೀವು ಹೇಳ್ತಿರೋದು ನೋಡಿದ್ರೆ ನಿಮಗೆ ಮೊದಲೇ ಗೊತ್ತಿತ್ತು ಅನ್ಸುತ್ತೆ ದೃಷ್ಟಿಗೆ ವಿಷಯ ಗೊತ್ತಿರೋದು ಅಂತ ತಿಲಕ್ ಹೇಳ್ತಾರೆ. ಅದಕ್ಕೆ ಇಲ್ಲಿ ಶರು ಕೂಡ ಹೌದು, ನನಗೆ ಮೊದಲೇ ಗೊತ್ತಿತ್ತು ವಿಷಯ, ಅವಳಿಗೆ ವಿಷಯ ಗೊತ್ತಾಗಿದೆ ಅಂತ, ಅವಳಿಗೇನಾದ್ರೂ ನೀನು ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಿದ್ಯಾ ಅಂತ ದೃಷ್ಟಿ ಬಗ್ಗೆ ಇಲ್ಲಿ ಶರು ಇಂಪನ ಹತ್ರ ಕೇಳಿದಾಗ ಇಲ್ಲ, ನಾವಿಬ್ರು ಪ್ರೀತಿ ಮಾಡ್ತಿದ್ದೀವಿ ಅನ್ನೋ ವಿಷಯ ಅಷ್ಟೇ ಅವಳಿಗೆ ಗೊತ್ತಿರೋದು ಅಂದಾಗ ಮತ್ತ್ಯಾಕೆ ಹೆದರ್ಕೋತಿದ್ರ, ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅವಳಿಗೆ ಗೊತ್ತಿರೋದು ನಿಮ್ಮ ಪ್ರೀತಿ ವಿಷಯ ಅಷ್ಟೇ, ಅವಳು ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ನಾನಿದ್ದೀನಿ, ನನ್ನ ಹತ್ರ ಒಂದು ಬಿಗ್ ಪ್ಲ್ಯಾನ್ ಇದೆ, ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ, ನೀವೇನು ಯೋಚನೆ ಮಾಡಬೇಕಾಗಿಲ್ಲ ಅಂತ ಹೇಳಿ ಶರು ತನ್ನ ಪ್ಲ್ಯಾನ್ ಪ್ರಕಾರ ಹೋಗೋಕೆ ಮುಂದಾಗ್ತಿದ್ದಾರೆ. ಒಂದು ಬಿಗ್ ಪ್ಲ್ಯಾನ್ ಕೂಡ ಮಾಡ್ಕೊಂಡಿದ್ದಾರೆ. ಜೊತೆಗೆ ಇದೆಲ್ಲದರ ನಡುವೆ ಇಲ್ಲಿ ಶರು ಬರ್ತಾರೆ. ಶರು ಬಂದಿದ್ದೆ ದತ್ತಾಬಾಯಿ ಫೋನನ್ನು ನೋಡ್ತಿದ್ದಾಗ ಏನು ನೋಡ್ತಿದ್ದೆ ದತ್ತು ಅಂತ ಕೇಳಿದಕ್ಕೆ ಏನಿಲ್ಲ ಅಕ್ಕ, ಹಾಗೆ ಸ್ಕ್ರಾಲ್ ಮಾಡ್ತಿದ್ದೆ ಅಷ್ಟೇ, ನ್ಯೂಸ್ ನೋಡ್ತಿದ್ದೆ ಅಂತಾರೆ. ನೀನು ನ್ಯೂಸ್ ನೋಡ್ತಿದ್ಯಾ, ಸುಳ್ಳು ಹೇಳ್ತಿದ್ಯಾ, ಏನು ನೋಡ್ತಿದ್ಯಾ ತೋರಿಸು ಅಂದಾಗ ಇಲ್ಲ ಅಕ್ಕ ಅಂತಂದ್ರೆ ಸರಿ ಆಯಿತು ಬಿಡು ಹೇಮ, ಎಲ್ಲರನ್ನ ಕೂಡ ಕರೀತೀನಿ ಅಂತಿದ್ದಾಗೆ ಬೇಡ ಅಕ್ಕ ಅಂದಾಗ ಮತ್ತೆ ತೋರಿಸು ಅಂತ ಹೇಳ್ತಾರೆ. ನಂತರ ಫೋನಲ್ಲಿ ತೋರಿಸಿದಾಗ ಇಂಪನ ಫೋಟೋ ಇರುತ್ತೆ. ಹೋ ಇಂಪನ ನೋಡ್ತಿದ್ಯಾ ಅಂದಾಗ ಹಾಗಲ್ಲ, ಹೇಗಿದ್ದಾರೆ ಅಂತ ಅಷ್ಟೇ ನೋಡ್ತಿದ್ದಿದ್ದು, ಮತ್ತಿನ್ನೇನು ಇಲ್ಲ ಅಂತ ಹೇಳ್ತಾರೆ. ಏನಿಲ್ಲ ದತ್ತು, ನೀನು ಇಂಪನಾನ ಪ್ರೀತಿಸಿ ಮದುವೆ ಆದರೆ ನನಗಿಂತ ಖುಷಿ ಮತ್ತೊಂದಿಲ್ಲ. ನನಗೂ ಅಮ್ಮನಿಗೂ ಬೇಕಾಗಿರೋದು ನೀನು ಇಷ್ಟಪಟ್ಟು ಇಂಪನಾನ ಮದುವೆ ಆಗೋದು, ನಿನ್ನ ಜೀವನ ಚೆನ್ನಾಗಿದ್ರೆ ಅದಕ್ಕಿಂತ ಮತ್ತೊಂದು ನನಗೆ ಬೇಕಾ ಅಂತ ಹೇಳ್ತಿದ್ದಾರೆ. ಈ ಕಡೆ ದತ್ತ ಕೂಡ ಖಂಡಿತವಾಗ್ಲೂ ನನಗೆ ಈ ಒಂದು ಪ್ರೀತಿ ಮತ್ತೆ ಆಗತ್ತೆ ಅಂತಲೇ ಗೊತ್ತಿರಲಿಲ್ಲ, ಖಂಡಿತವಾಗ್ಲೂ ಪ್ರೀತಿ ಆದರೆ ಖಂಡಿತ ಅದಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿ ದತ್ತು ಹೇಳ್ತಿದ್ದಾರೆ. ಇದರಿಂದಾಗಿ ಶರುಗೆ ಫುಲ್ ಖುಷಿ ಆಗ್ತದೆ, ತನ್ನ ಪ್ಲ್ಯಾನ್ ವರ್ಕೌಟ್ ಆಯಿತು ಅಂತ ಹೇಳಿ. ಯಾಕಂದರೆ ಇಲ್ಲಿ ದತ್ತು ಪ್ರೀತಿಸೋದೇ ಅವಳಿಗೆ ಬೇಕಾಗಿದ್ದದ್ದು. ಯಾಕಂದರೆ ಪ್ರೀತಿ ಮಾಡಿ ಮದುವೆ ಆಗೋಕೆ ಅಂತ ಹೋದರೆ ಆಗ ಇಂಪನ ಕೈ ಕೊಟ್ಟು ಮದುವೆ ಮನೆಯಿಂದ ಓಡಿ ಹೋದರೆ ಖಂಡಿತವಾಗ್ಲೂ ಅದು ದತ್ತನ ಹೃದಯಕ್ಕೆ ನಾಟುತ್ತೆ. ಜೊತೆಗೆ ಎಂದೂ ಕೂಡ ಮದುವೆ ಆಗದಿರೋ ಡೆಸಿಷನ್ ತಗೋತಾರೆ, ಜೊತೆಗೆ ಎಂದೂ ಕೂಡ ಮಾಸದ ನೋವಿಗೆ ಒಳಗಾಗ್ತಾರೆ ದತ್ತು. ಅದೇ ಕಾರಣಕ್ಕೋಸ್ಕರನೇ ಶರು ಇಂಥ ಒಂದು ಮಹಾ ಸ್ಕೆಚ್ಚನ್ನು ಮಾಡಿರೋದು. ಹಾಗಿದ್ರೆ ಇಲ್ಲಿ ದತ್ತನ ಮದುವೆ ಸಂಭ್ರಮ ಶುರುವಾಗ್ತದೆ. ಇದರ ನಡುವೆ ಇಂಪನ ಬಳಿ ದೃಷ್ಟಿ ಹೋಗಿದೆ. ಸತ್ಯ ಹೇಳಿ ಅಂತಿದ್ರೆ ಅಲ್ಲಿ ಕೈ ಮುಗ್ದು ಕೇಳ್ಕೊತಿದ್ದಾಳೆ ಹೊರತು ಸತ್ಯ ಹೇಳ್ತೀನಿ ಅಂತ ಇಂಪನ ಹೇಳ್ತಾ ಇಲ್ಲ. ಆದರೆ ಇಲ್ಲಿ ದೃಷ್ಟಿ ಮಾತ್ರ ಸತ್ಯ ಗೊತ್ತಾಗಲೇಬೇಕು ಅಂತ ಪಟ್ಟಿಟ್ಕೊಂಡು ಕೂತ್ಕೊಂಡಿದ್ದಾರೆ. ಬಟ್ ಇದರ ನಡುವೆ ಶರುವಿನ ಮುಖ ಬಟಾ ಬಯಲಾಗೋ ಚಾನ್ಸಸ್ ಇದೆ. ಶರುವಿಗೆ ಎದುರಾಗಿ ದೃಷ್ಟಿ ನಿಲ್ಲೋತಕ್ಕಂಥ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಶರುವಿಗೆ ಮುಖಾಮುಖಿ ಆಗ್ತಾಳ ದೃಷ್ಟಿ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ.